ಏನು ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಜಿಲ್ಲಾ ಸಂಘಟನೆ ವತಿಯಿಂದ ನಾವು ನಿರಂತರವಾಗಿ ಪ್ರತಿಭಟನೆಯನ್ನು ಮಾಡ್ಕೊಂತ ಬಂದಿದ್ದೇವೆ. ಲಾಸ್ಟ್ ಟೈಮ್ ಅಧಿವೇಶನ ಸಂದರ್ಭದಲ್ಲಿ ಕೂಡ ಕೊಟ್ಟಿದ್ವಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ವಿ. ಏನು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಕಾಡಂಚಿನಲ್ಲಿ ಸುತ್ತಮುತ್ತ ಹಳ್ಳಿ ಭಾಗದಲ್ಲಿ ಈ ಹಕ್ಕಿ ಪಿಕ್ಕಿ ಆದಿವಾಸಿ ಜನಾಂಗ ಅಂತ ವಾಸಿಸ್ತಾ ಇದೆ. ಸುಮಾರು ವರ್ಷಗಳಿಂದ ಪೂರ್ವಜರ ಕಾಲದಿಂದ ಇವರು ಕಾಡಲ್ಲಿ ವಾಸ ಮಾಡ್ತಾ ಕಾಡಿನಲ್ಲಿ ಒಂದು ಜೀವನ ಸಾಗಿಸುತ್ತಾ ಇವರು ಬಂದಿದ್ದಾರೆ. ಏನ್ ಫಾರೆಸ್ಟ್ ಆಕ್ಟ್ ಯಾವತ್ತಿಂದ ಬಂತು ಆ ನಂತರ ಇವರನ್ನ ಕಾಡಿನಿಂದ ಇವರನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿರ. ಆದ್ರೆ ಯಾವುದೇ ರೀತಿಯಿಂದ ಮೂಲಭೂತ ಸೌಲಭ್ಯನ ಇವರಿಗೆ ಒದಗಿಸ್ಲಿಲ್ಲ. ಸುಮಾರು ರಾಜ್ಯದಲ್ಲಿ ಶಿವಮೊಗ್ಗ, ಮೈಸೂರು, ಬೆಂಗಳೂರು, ದಾವಣಗೆರೆ ಇಂಥ ಮೇನ್ ಮೇನ್ ಜಿಲ್ಲೆಗಳಲ್ಲಿ ಅಲ್ಲಿ ಹೆಚ್ಚಿನ ಪ್ರಮಾಣ ಆದಿವಾಸಿ ಹಕ್ಕಿ ಪಿಕ್ಕಿ ಜನಾಂಗ ವಾಸ ಇರುವುದರಿಂದ ಸಾವಿರ ಎರಡು ಸಾವಿರ ಈ ರೀತಿಯಿಂದ ಕುಟುಂಬಗಳು ವಾಸ ಇರೋದ್ರಿಂದ ಅವರಿಗೆ ಸರ್ಕಾರದಿಂದಾನೇ ಒಂದು ಹಕ್ಕಿ ಪಿಕ್ಕಿ ಕ್ಯಾಂಪ್ ಅಂತೇಳಿ ಶಿವಮೊಗ್ಗದಲ್ಲಿ ಕೊಟ್ಟಿದ್ದಾರೆ, ಮೈಸೂರಲ್ಲಿ ಕೊಟ್ಟಿದ್ದಾರೆ, ಬೆಂಗಳೂರಲ್ಲಿ ಕೊಟ್ಟಿದ್ದಾರೆ, ದಾವಣಗೆರೆಯಲ್ಲಿ ಕೊಟ್ಟಿದ್ದಾರೆ. ಮತ್ತು ಅವರಿಗೆ ಜಾತಿ ಪ್ರಮಾಣ ಪತ್ರಗಳನ್ನು ಕೊಟ್ಟಿದ್ದಾರೆ, ಅವರಿಗೆ ವಿದ್ಯುತ್ ಸಂಪರ್ಕಗಳು ಇದೆ, ಮಕ್ಕಳ ಮೂಲಭೂತ ಸೌಲಭ್ಯಗಳು ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಏನ್ ಕೆಲವೊಂದು ಜನಾಂಗ ಈ ಭಾಗದಲ್ಲಿ ಹಂಗೆ ಉಳಿತಲ್ಲ, ಈ ಜನಾಂಗ ಒಂದು ಸುಮಾರು ಈಗ ನಮ್ಮ ಖಾನಾಪುರದಲ್ಲಿ ನಮಗೆ ಗಮನಕ್ಕೆ ಬಂದಿರೋ ಪ್ರಕಾರ ಈಗ ಸುಮಾರು ನೂರ ಐವತ್ತರಿಂದ ಇನ್ನೂರು ಜನ ಈ ನಮ್ಮ ಖಾನಾಪುರ ಭಾಗದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆದ್ರೆ ಇವ್ರಿಗೆ ಯಾರಿಗೂ ಯಾರಿಗೂ ಕೂಡ ಜಾತಿ ಪ್ರಮಾಣ ಪತ್ರ ಇಲ್ಲ, ಇರ್ಲಿಕ್ಕೆ ಮನೆ ಇಲ್ಲ, ಮಕ್ಕಳಿಗೆ ಶಿಕ್ಷಣ ಇಲ್ಲ, ಮೂಲಭೂತ ಸೌಲಭ್ಯದಿಂದ ವಂಚಿತದಾರ. ಈಗೇನು ರಾಜ್ಯ ಸರ್ಕಾರ ಇದನ್ನು ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿ ತಾವು ಆ, ಒಂದು ಹಿಂದುಳಿದ ವರ್ಗಗಳ ಆಯೋಗದಿಂದ ಸಮೀಕ್ಷೆ ಪ್ರಾರಂಭ ಮಾಡಿದ್ರ, ಇದಕ್ಕೆ ತಮಗೆ ಧನ್ಯವಾದಗಳನ್ನು ಹೇಳ್ತೀವಿ ನಾವು. ಆದರೆ ಏನು ತಮ್ಮ ಸಮೀಕ್ಷೆಯಲ್ಲಿ ಹೆಸ್ಕಾಂ ಇಲಾಖೆಯಿಂದ U I D number create ಮಾಡಿ ಯಾರಿಗೆ ವಿದ್ಯುತ್ ಸಂಪರ್ಕ ಇದೆ ಆ ಕುಟುಂಬಕ್ಕೆ ಸರ್ವೇದಲ್ಲಿ ತಾವು ತಗೋತಾ ಇದ್ದಾರ, ಇಷ್ಟು ಕುಟುಂಬ ಅಂತೇಳಿ ನೀವು ಕನ್ಸಿಡರ್ ಮಾಡಿದ್ರ, ಆಲ್ರೆಡಿ ನಿಮ್ಮ ಅಂಕಿ ಸಂಖ್ಯೆ ಈಗ ಬಂದಿದೆ. ಆದ್ರೆ ಈ ಕುಟುಂಬಕ್ಕೆ ಯಾವ ರೀತಿಯಿಂದ ನ್ಯಾಯ ಕೊಡ್ತೀರಿ ನೀವು? ಭಾರತ ದೇಶದಲ್ಲಿ ರಾಜ್ಯದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಅವನದೇ ಆದಂತ ಜಾತಿಯನ್ನ ಹೇಳ್ಕೊಳ್ಳಿಕ್ಕೆ, ಸಮೀಕ್ಷೆಯಲ್ಲಿ ಭಾಗವಹಿಸಲಿಕ್ಕೆ ಸಂವಿಧಾನ ಅಡಿಯಲ್ಲಿ ಹಕ್ಕಿದೆ. ಆದ್ರೆ ಇವರು ಹಕ್ಕುಗಳಿಂದ ವಂಚಿತ ಆಗ್ತಾ ಇದ್ದಾರೆ. ಅದಕ್ಕೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ವಿನಂತಿ ಮಾಡ್ತಾ ಇದೀವಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ತಾ ಇದೀವಿ ಮಾಧ್ಯಮ ಮುಖಾಂತರ, ದಯವಿಟ್ಟು ಈ ಕುಟುಂಬಗಳನ್ನ ಸಮೀಕ್ಷೆಗೆ ಒಳಪಡಿಸಿ ಅನ್ನುವಂಥದ್ದು ಇವತ್ತಿನ ಮುಖ್ಯ ಬೇಡಿಕೆ ಆಗೈತಿ, ಒತ್ತಾಯ ಆಗೈತಿ. ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ವಿನಂತಿ, ದಯವಿಟ್ಟು ಸಂಘಟನೆಯಿಂದ ವಿನಂತಿ ಮಾಡ್ತಾ ಇದೀವಿ, ಇವ್ರನ್ನೂ ಕೂಡ ಸಮೀಕ್ಷೆಗೆ ಒಳಪಡಿಸಿ ಇವ್ರನ್ನೂ ಕೂಡ ಜಾತಿಯಲ್ಲಿ ತೆಗೊಳ್ಳಿ ಅನ್ನೋದೇ ನಮ್ದು ಮುಖ್ಯ ಉದ್ದೇಶ.
ನಿಮ್ಮ ಹೆಸರು?
ರಾಜಶೇಖರ್ ಹಿಂದಲ್ಗಿ, ಡಿ ಎಸ್ ಎಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಬೆಳಗಾವಿ.
ನಾವು ಏನಂತ ಹೇಳಿ ಮಾತಾಡ್ತಿದೀವಿ ಅಂದ್ರೆ, ಇದೇ ನಮ್ ಬೇಡಿಕೆ ಇರೋದು. ನಮ್ ಜಾತಿ ಅಂದ್ರೆ ಎಲ್ಲಾ ಜಾಗದಲ್ಲಿ ಇದೆ, ಬೆಂಗಳೂರಲ್ಲಿ ಇದೆ, ಮತ್ತೆ ಶಿವಮೊಗ್ಗದಲ್ಲಿ ಇದೆ, ಮೈಸೂರದಲ್ಲಿ ಇದೆ, ದಾವಣಗೆರೆದಲ್ಲಿ ಇದೆ, ಚನ್ನಗಿರಿ ತಾಲೂಕಲ್ಲಿ ಇದೆ, ಎಲ್ಲ ಕಡೆ ಇದೆ ನಮ್ ಜಾತಿ, ಇಲ್ಲ ಅಂತ ಇಲ್ಲ. ಆದ್ರೆ ನಮ್ ಜಾತಿ ಒಂದೇ ಕಡೆಯಲ್ಲಿ ಇರ್ತಾರೆ. ಎಲ್ಲೆಲ್ಲಿ ನಮ್ ಜಾತಿ ಎಲ್ಲೆಲ್ಲಿ ಇದ್ದಾರೆ ಅಂತ ಸರ್ಕಾರದವ್ರು ನಮ್ಗೆ ಏನ್ ಹುಡುಕಡಿ ಹುಡುಕಾಡ್ತಾರೆ, ಏನು ತೆ- ನೀವ್ ಎಲ್ಲಿ ಇದ್ದೀರಾ, ನಿಮ್ ಪರಿಸ್ಥಿತಿ ಏನೈತಿ, ನೀವ್ ಹೆಂಗ್ ಬದ್ಕೊಳ್ತಿದ್ದೀರ ಅಂತ ನಮ್ಗೆ ಏನ್ ಸರ್ಕಾರದವ್ರು ಬಂದ್ ನೋಡ್ತಾರ, ಏನ್ ವಿಚಾರ ಮಾಡ್ತಾರ? ಏನಿಲ್ಲ. ಯ- ಹಂಗಾಗಿ ನಾವು ಕಾಡಲ್ಲಿ ಇರ್ಬೇಕಂತ ಸಮಯದಲ್ಲಿ ಏನಾಗೈತೆ ಅಂದ್ರೆ, ನಾವು ಇರ್ಬೇಕಂತ ಸಮಯದಲ್ಲಿ ನಾವು ಕಾಡಲ್ಲೇ ಇದ್ದು ಕಾಡಲ್ಲೇ ಜೀವನ ಮಾಡ್ತಿದೀವಿ. ಅಷ್ಟ್ರಲ್ಲಿ ನಮಗೆ ಈ ಗಾರಡು ಫಾರೆಸ್ಟ್ಗಳು, ಈ ಅರಣ್ಯ ಈ ಅರಣ್ಯ ಜನಗಳು ಏನೈತಲ್ಲ, ಗೌರ್ಮೆಂಟ್ಗಳು ನಮ್ಮನ್ನ ಅಲ್ಲಿಂದ ನೀವು ಕಾಡಲ್ಲಿ ಇರ್ಬ್ಯಾಡ್ದು, ಕಾಡಲ್ಲಿ ಸಮಸ್ಯೆ ಇರ್ತದೆ, ಕಾಡಲ್ಲಿ ಇರ್ಬ್ಯಾಡ್ದು, ನೀವು ಹೋಗ್ಬೇಕು, ನೀವು ಎಲ್ಲಿನಾರ ಸಿಟಿ ಸೇರ್ಬೇಕಂತ ಹೇಳಿ ನಮ್ಗೆ ಓಡ್ಸಾಡಿದ್ದಾರೆ. ಓಡ್ಸ್ ಓಡ್ಸಾಡಿದ್ಕೆ ನಾವು ಈ ಖಾನಾಪುರ ತಾಲೂಕಲ್ಲೇ ಇದೀವಿ. ಅಂದ್ರೆ ಇಷ್ಟು ದಿನ ನಾವು ಪ್ರತಿಭಟನೆ ಅಂತ ಮಾಡ್ತಾ ಇದೀವಿ. ಅಂದ್ರೆ ನಮಗೆ ನ್ಯಾಯ ಇನ್ನುವರೆಗೂ ನಮ್ಗೆ ಏನು ಸಿಕ್ಕಿಲ್ಲ. ಈಗ ಜಾತಿ ಸಮಸ್ಯೆ ನಮಗೆ ನಮಗೆ ಜಾತಿ ಜಾತಿ ಸಮಸ್ಯೆಲ್ಲೇ ಸೇರಿಸ್ಬೇಕು, ಮತ್ತೆ ನಮಗೆ ಜಾತಿ ಪ್ರಮಾಣ ಬೇಕು, ಮನಿ ಬೇಕು. ಮನಿ ಕಟ್ಲಿಕ್ಕೆ ಒಂದು ಫಸ್ಟ್ ನಮ್ಗೆ ಒಂದು ಜಾಗ ನಮಗೆ ಬೇಕಾಗಿದೆ, ಜಾಗ ಬೇಕು. ಅಲ್ಲಿ ನಮ್ಗೆ ಸ್ಥಳ ಮಾಡಿ ಮಕ್ಕಳಿಗೆ ವಿದ್ಯಾರ್ಥಿ ಆಗ್ಬೇಕು. ಮಕ್ಕಳು ಏನು ವಿದ್ಯಾ ಬುದ್ಧಿ ಏನು ಕಲ್ತಿಲ್ಲ ಈಗ ತಕ, ಮಕ್ಕಳಿಗೆ ಏನ್ ಶಾಲೆ ಇಲ್ಲ. ಮಕ್ಕಳು ಶಾಲೆ ಹೋಗ್ಬೇಕು, ವಿದ್ಯಾರ್ಥಿ ಆಗ್ಬೇಕು, ಮಕ್ಕಳು ಒಳ್ಳೆಯವರಾಗ್ಬೇಕು. ನಿಮ್ ಸರ್ಕಾರ ಕಡೆಯಿಂದ ನಮಗೆ ದಯ ತೋರಿಸಿ ನಿಮ್ಮಲ್ಲಿ ನಮ್ಮನ್ನ ಸೇರಿಸ್ಕೊಳ್ರಿ, ನಿಮ್ಮ ಜಾತಿದಲ್ಲಿ ಸಮಸ್ಯೆದಲ್ಲಿ ನಮ್ಮನ್ನು ಸೇರಿಸ್ಕೊಳ್ರಿ. ನಾವು ಹಕ್ಕಿ ಪಿಕ್ಕಿ ಆದಿವಾಸಿ ಜನನೇ, ಹಕ್ಕಿ ಪಿಕ್ಕಿದವರು ಆದಿವಾಸಿ ಜನ. ಈ ಸೈಡ್ ಅಲ್ಲಿ ಈ ಭಾಗದಲ್ಲಿ ನಮ್ಮ ಇದು ಬೆಳಗಾವ್ ದಿಶ್ ಜಿಲ್ಲಾ ದೇಶ ಕಡೆ ನಾವು ಇದೀವಿ. ನಮಗೂನು ನೀವು ಸಹಾಯ ಮಾಡ್ಬೇಕಂತ ನಮ್ ಬೇಡಿಕೆ ಇದೆ. ನಮ್ಮ ಹೆಸರು ವಾಣಿಶ್ರೀ ಅಂತ.